ರುವ ಎಲ್ಲ ಗ್ರಾಮಸ್ಥರಿಗೆ ಶುಭೋದಯ ಎಲ್ಲರ ಜೀವನದಲ್ಲಿ ಜೀವನಾನುಭವವನ್ನ ಅನುಭವಿಸಬೇಕು ಅಂತ ನಮ್ಮ ಡಿ ಸಿ ಸಾಹೇಬರು ಯಾವಾಗಲೂ ಹೇಳ್ತಾರೆ ನಮಗೆ ಕೆಲವು ಸರ್ತಿ ಈ ಜೀವನಾನುಭವ ಅಂದ್ರೆ ಏನು ಅಂತ ಅರ್ಥ ಆಗ್ತಾ ಇರಲಿಲ್ಲ ಅಂದ್ರೆ ಅದನ್ನ ನೆರಳಾಗಿ ನೆರಳಾಗಿ ಬಿಡಿಸಿ ನಮ್ಗೆ ಅರ್ಥ ಆಗ್ತಾ ಇರಲಿಲ್ಲ ಆದ್ರೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಾವು ಬಂದ ಮೇಲೆ ಈ ಕಾರ್ಯಕ್ರಮ ನನಗೆ ಒಂದು ಜೀವನ ಯಾಕಂದ್ರೆ ಎಷ್ಟು ವಿನೂತನವಾದ ಒಂದು ಈ ನಡೆ ನೋಡಿ ನಾವು ಎಲ್ಲರೂ ಬರೀ ಮಾತಾಡ್ತೀವಿ ಆದರೆ ಮಾಡೋರು ತುಂಬ ಕಮ್ಮಿ ಇಲ್ಲಿ ನನ್ನ ಜೀವನಕ್ಕೆ ನನ್ನ ಪರ್ಸನಲ್ ಆಸ್ ವೆಲ್ ಎಸ್ ಎರಡು ಜೀವನಕ್ಕೂ ಒಂದು ಫೌಂಡೇಶನ್ ಸ್ಟೋನ್ ಅಂತ ಹೇಳ್ಬೋದು ಈ ಪ್ರೋಗ್ರಾಮ್ ಒಂದು ಯಾಕೆ ಅಂತ ಹೇಳ್ಬೋದು ನಾವು ದಿನನಿತ್ಯ ದಿನನಿತ್ಯ ಇದ್ರ ಬಗ್ಗೆ ಅಸ್ಪೃಶ್ಯತೆ ಬಗ್ಗೆ ಓದ್ತೀವಿ ಮಾತಾಡ್ತೀವಿ ಆಮೇಲೆ ಏನ್ ನಾವು ಒಂದು ಗ್ರಾಮ ಸಭೆ ಮಾಡಿದಾಗ ಕೆಲವು ಕಡೆ ನಮ್ಮ ಕಿವಿ ಕೇಳುತ್ತೆ ಆದರೆ ಅದ್ರ ಬಗ್ಗೆ ನಾವು ಯಾವ ರೀತಿ ಕ್ರಮ ತಗೋಬೋದು ಕಾನೂನಾತ್ಮಕವಾಗಿ ಖಂಡಿತವಾಗುತ್ತೆ ಖಂಡಿತವಾಗ್ಲೂ ನಾವು ತಗೋತೀವಿ ಆದರೆ ಅದು ಶಾಶ್ವತನ ಆ ಒಂದು ಮಾತು ನನಗೆ ಯಾವಾಗಲೂ ಒಂದು ಕೊಡಿಯೋದು ಶಾಶ್ವತ ಯಾವಾಗುತ್ತೆ ನಮ್ಮ ಮನಸ್ಸಿಂದ ಬರಬೇಕು ಅವಾಗಷ್ಟೇ ಅದು ಶಾಶ್ವತ ಆಗುತ್ತೆ ಗಾಂಧೀಜಿ ಅವರು ಹೇಳಿದ್ರು ಈ ದ ಚೇಂಜ್ ಯು ವಾಂಟ್ ಟು ಸಿ ಇನ್ ದ ವರ್ಲ್ಡ್ ಅಂದರೆ ನೀವೇನು ವಿಶ್ವದಲ್ಲಿ ಏನು ನೀವು ಚೇಂಜನ್ನು ನೋಡಬೇಕು ಅಂತ ಮೊದಲು ನೀವು ಮಾಡ್ಕೊಳ್ಳಿ ನೀವು ಮಾಡ್ಕೊಂಡ್ರೆ ಅದನ್ನ ಬೇರೆಯವ್ರು ನೋಡಿ ಕಲಿತಾರೆ ದಿಸ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ಇವನ್ನೆಲ್ಲ ಬರೋಕ್ಕೆ ಕೇಳ್ತಾ ಇದ್ವಿ ಓದ್ಬೇಕಾರೆ ಬೆಂಗಳೂರಲ್ಲಿ ಎಲ್ಲ ಇದ್ರ ಬಗ್ಗೆ ಕೇಳ್ತಾ ಇದ್ವಿ ಯಾವತ್ತು ಕಣ್ಣಾರೆ ನೋಡಿ ಅದಕ್ಕೆ ಆ ಒಂದು ಅನುಭವದ ಒಂದು ಭಾಗಿಯಾಗಿರೋದಕ್ಕೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ ಈ ದಿನ ಅರಿವು ಭಾರತ ಅವರ ಮುಖಾಂತರ ನನಗೆ ಆ ಅವಕಾಶ ಸಿಕ್ಕಿದೆ ಸೊ ಎಲ್ಲರ ಮೊದಲನೇದಾಗಿ ನಾನು ಅರಿವು ಭಾರತ ಅವರು ಐ ವಾಂಟ್ ಟು ಕಂಗ್ರಾಚುಲೇಟ್ ಉತ್ತಮವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ ಯಾಕಂದ್ರೆ ಹೇಳ್ತಾ ನನ್ನ ಜೀವನದಲ್ಲಿ ನನ್ನ ವೃತ್ತಿಪರ ಮತ್ತು ನನ್ನ ಪರ್ಸನಲ್ ಜೀವನದಲ್ಲಿ ಇದೊಂದು ಅಡಿಗಲ್ಲ ಅಂತಾನೆ ಹೇಳ್ಬೋದು ಯಾಕಂದ್ರೆ ನಾನು ಇದನ್ನ ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಹೆಮ್ಮೆಯಿಂದ ಹೇಳ್ತೀನಿ ನನ್ನ ಕೋಲಾರ ಜಿಲ್ಲೆಯಲ್ಲಿ ನನ್ನ ಮುಳುಗಡ ತಾಲೂಕಿನಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಅರಿವು ಬಾರತ ಅನ್ನೋ ಒಂದು ಆರ್ಗನೈಸೇಷನ್ ಏನು ಸೈನಿಕರು ಅಂತ ಒಂದು ಒಳ್ಳೆ ಪದವನ್ನ ಇಲ್ಲಿ ಮಾಡಿದರು ಸೈನಿಕರು ನನ್ನನ್ನ ಆ ಸೇನೆಯಲ್ಲಿ ಒಬ್ಬ ಸೈನಿಕನನ್ನಾಗಿ ನನ್ನ ಕೂಡ ಕರ್ಕೊಂಡು ಹೋಗಿದ್ರು ಅಂತ ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ ಯಾವತ್ತು ಆಡಂಬರವನ್ನ ಎಲ್ಲರೂ ತುಂಬಾ ಜನ ತೋರಿಸ್ಕೊಂತಾರೆ ಆದರೆ ಆಡಂಬರ ಇಲ್ಲದೆ ಅವರ ಬಗ್ಗೆ ಮಾತಾಡ್ತೀವಲ್ಲ ಶಿವಪ್ಪ ಅವ್ರ ಹೆಸರು ಎಲ್ಲರೂ ಇಲ್ಲ ನಾನು ಹೋಗ್ತೇನೆ ಇನ್ವಿಟೇಷನ್ ಅವ್ರ ಹೆಸರು ಇಲ್ಲ ನೋಡಿ ಕೆಲಸ ಮಾಡೋರಿಗೆ ಬೇಡ ಇಲ್ಲೆಲ್ಲರೂ ಅವ್ರ ಹೆಸರು ತೊಗೊಂಡಿಲ್ಲ ಅವ್ರ ಹೆಸರು ಅಲ್ಲಿಲ್ಲ ಅಂದ್ರೂ ಇಲ್ಲಿರೋರೆಲ್ಲರೂ ಅವ್ರ ಹೆಸರನ್ನ ತಗೊಂಡಿದ್ದೀವಿ ಆ ರೀತಿ ನಾವೆಲ್ಲ ಕೆಲಸ ಮಾಡಬೇಕು ನಮ್ಮ ಕೆಲಸ ನಮ್ಮ ಬಗ್ಗೆ ಮಾತಾಡಬೇಕಷ್ಟೇ ನಾವು ನಾವಿರೋದರಿಂದ ಮಾತಾಡೋ ರೀತಿ ಆಗ್ಬಾರ್ದು ಸೊ ಈ ಒಂದು ನಿಟ್ಟಿನಲ್ಲಿ ಈ ಗ್ರಾಮದವರೆಲ್ಲರೂ ಏನು ಒಂದು ಕಟ್ಟ ನಿರ್ಧಾರವನ್ನು ತೊಗೊಂಡಿದ್ದೀರ ಇದನ್ನು ಚಾಚು ತಪ್ಪಿದೆ ಮನಸ್ಪೂರ್ವಕವಾಗಿ ನೀವು ಮಾಡಬೇಕು ನಾನು ಇದನ್ನ ಯಾಕೆ ಇಲ್ಲಿ ಈ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ನಾನು ಮಕ್ಕಳನ್ನ ಅಬ್ಸರ್ವ್ ಮಾಡ್ತೀನಿ ದೊಡ್ಡವರಾಯ್ತು ಅವರು ಬರ್ತಾರೆ ಹೇಳ್ತಾರೆ ಕುತ್ಕೊಂಡ್ರೆ ಹೋಗ್ತಾರೆ ನಾನು ಮಕ್ಕಳನ್ನ ಅಬ್ಸರ್ವ್ ಮಾಡ್ತೀನಿ ಯಾಕೆ ಅಂದ್ರೆ ಇಲ್ಲಿ ಏನ್ ನಡೀತಾ ಇದೆ ತುಂಬಾ ತೀಕ್ಷ್ಣವಾಗಿ ಅವರು ತೀಕ್ಷ್ಣವಾಗಿ ನೋಡೋದಲ್ಲೇ ಅವ್ರ ಮನಸ್ಸಿಗೂ ಅದು ಬೇಡ ಅಂದ್ರೂ ಅದೊಂದು ಒಂದು ಒಂದು ಅಚ್ಚ ಬಿದ್ದು ಬಿಡುತ್ತೆ ನಾನು ಇವತ್ತು ಗರ್ವದಿಂದ ಹೇಳ್ಬೋದು ಇಲ್ಲಿ ಬಂದಿರುವ ಎಲ್ಲ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಬರುವ ದಿನಗಳಲ್ಲಿ ಅವರಿಗೆ ಆಟೋಮ್ಯಾಟಿಕ್ ಆಗಿ ತಾನಾಗಿಯೇ ಅವರು ಎಲ್ಲರನ್ನು ಮನೆಗೆ ಬರೆ ಮಾಡ್ಕೊಳ್ಳೋದು ಬೇರೆಯವ್ರು ಯಾರನ್ನ ನೋಡಿದ್ರು ನೀವು ಮಾಡ್ತಿರೋ ತಪ್ಪು ಅಂತ ಅವರು ಖಂಡಿತವಾಗ್ಲೂ ಹೇಳ್ತಾರೆ ಅದು ಈ ಒಂದು ಕಾರ್ಯಕ್ರಮದ ನೀವು ಬರೆಯೋ ಇದು ಒಂದು ಮಾಡ್ತಾ ಇಲ್ಲ ಏನು ಬರೆಯ ಒಂದು ಮನೆ ಒಂದು ಅಸ್ಪೃಶ್ಯ ಮುಕ್ತ ಮನೆ ಒಂದು ಮಾಡ್ತಾ ಇಲ್ಲ ಜೀವನಗಳನ್ನು ನೀವು ಬದಲಾಯಿಸ್ತಾ ಇಲ್ಲ ಮಕ್ಕಳ ಜೀವನಗಳನ್ನ ಕೂಡ ನೀವು ಬೆಳೆಸ್ತಾ ಇದ್ದೀವಿ ಅದ್ಭುತವಾದ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದು ಎಲ್ಲರೂ ಒಂದು ಅವಕಾಶ ನೀಡಲಿಕ್ಕೆ ಧನ್ಯವಾದಗಳನ್ನ ಕೇಳ್ತಾ ನಾವು ಡಿ ಸಿ ಸಹ ಮಾತಾಡ್ಕೊಂತ ಇದ್ವಿ ಈ ಪ್ರೋಗ್ರಾಮ್ ಎಲ್ಲೇ ಆದರೂ ನೈಂಟಿ ನೈನ್ ಪರ್ಸೆಂಟ್ ನಾವು ಸಹಾಯಗೊಳಂತು ನಮ್ಮ ಅಟೆಂಡೆನ್ಸ್ ಎಲ್ಲೂ ಆಗೋದಿಲ್ಲ ಇಸ್ ದ ನೀಡ್ ಆಫ್ ದಿ ಅವರ್ ನಾವು ಸಾಕಷ್ಟು ನಮ್ಮ ಆಫೀಸಲ್ಲಿ ಕೆಲಸಗಳು ಮಾಡ್ತಾ ಇರ್ತೀವಿ ಅದು ಒಂದು ನಿಟ್ಟಲ್ಲಿ ಆಗುತ್ತೆ ಸಾಮಾಜಿಕ ಪರಿವರ್ತನೆ ದಿಸ್ ದಟ್ ಇಸ್ ಇಂಪಾರ್ಟೆಂಟ್ ನಾವೆಲ್ಲ ಬಂದಿರೋದು ಇಲ್ಲಿ ಏನು ಅಧಿಕಾರ ಅಂತ ಪದ ನಾನು ಉಪಯೋಗಿಸೋದಿಲ್ಲ ನಾನು ಜವಾಬ್ದಾರಿ ಅಂತ ಪದ ಉಪಯೋಗಿಸ್ತೀವಿ ನಾವೆಲ್ಲ ಅಧಿಕಾರಿಗಳಲ್ಲ ನಾವು ಜವಾಬ್ದಾರಿ ಹೊತ್ಕೊಂಡವರು ಅಷ್ಟು ನಮಗೆ ಸರ್ಕಾರ ಒಂದು ಜವಾಬ್ದಾರಿ ನೀಡಿದೆ ಆ ಜವಾಬ್ದಾರಿ ಏನು ಸಾಮಾಜಿಕ ಸುಧಾರಣೆ ಅಂತ್ಯವಾಗಿ ಿ ಎಂಡ್ ನಮಗೆ ಕೊಟ್ಟಿರೋದು ಸಾಮಾಜಿಕ ಸುಧಾರಣೆ ಮಾಡಿ ಅಂತ ಆ ಒಂದು ನಿಟ್ಟಿನಲ್ಲಿ ದಿಸ್ ಇಸ್ ದ ಬೆಸ್ಟ್ ವೇ ನಾನು ನಿಮಗೆ ದೇಶದಲ್ಲಿ ಕರ್ಕೊಂಡ್ಬಂದು ಲೀಗಲಾಗಿ ಆಕ್ಷನ್ ಮಾಡ್ಬೋದು ಪೊಲೀಸ್ ಆ್ಯಕ್ಷನ್ ಮಾಡ್ಬೋದು ಆದರೆ ಶಾಶ್ವತ ಇಲ್ಲಿ ನಡೀತಾ ಇರೋದು ಇದು ಶಾಶ್ವತ ಇದನ್ನು ಯಾವಾಗ ಮುಂದುವರಿಸಿ ಅಂತ ಹೇಳ್ತಾ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ನಮ್ಮನ್ನು ಈ ಒಂದು ಏನು ನಿಮ್ಮ ಹಾದಿಯಲ್ಲಿ ನಮ್ಮನ್ನು ಕರ್ಕೊಂಡೋಗಿ ನಿಮ್ಮ ಜೊತೆ ನಿಮ್ಮ ಸೇನೆಯಲ್ಲಿ ನಾವು ಒಬ್ಬ ಸೈನಿಕನಾಗಿ ನಿಲ್ತೀನಿ ಅಂತ ಹೇಳ್ತಾ ಈ ದಿನ ಈ ಕರೆದು ನನ್ನ ಪ್ರೀತಿಯಿಂದ ಪಡ್ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳಿ ಎರಡು ಮಾತು ಮುಂದೆ ಜಯ ಹಿಂದ್ ಜಯ ಕನ್ನ